ಸೊ ಅದಕ್ಕೆ ನಾನು ಹೇಳ್ತೀನಿ, ಎಷ್ಟೋ ಜನ ಹೇಳ್ತಾರೆ, ಸರ್ ಸಕ್ಸಸ್ ಅಂದ್ರೇನು? ಸಕ್ಸಸ್ ಅಂದ್ರೇನು?
ಹ್ಮ್.
ನಾನು ದೊಡ್ಡ ಸೂಪರ್ ಸ್ಟಾರ್ ಆದರೆ ಸಕ್ಸಸ್ಸಾ?
ಹ್ಮ್ ಹ್ಮ್.
ಅಥವಾ ಚೆನ್ನಾಗಿ ದುಡ್ಡು ಮಾಡಿದ್ರೆ, ಗಾಡಿ ಬಂಗ್ಲೋ ಇದ್ದರೆ ಸಕ್ಸಸ್ಸಾ? What is the definition of success? ಎಷ್ಟೋ ಜನಕ್ಕೆ ಪ್ರತಿಯೊಬ್ಬರಿಗೂ ಅವರವ್ರದ್ದೇ ಆದ ಡೆಫಿನೇಷನ್ ಆಫ್, ಬೇರೆ ಬೇರೆ ಡೆಫಿನೇಷನ್ ಆಫ್ ಸಕ್ಸಸ್ ಇರುತ್ತೆ.
ಹೌದು.
But shall I tell you what is success?
Hmm.
So ಇದನ್ನು ನಾವು ರಾಮಾಯಣದಲ್ಲಿ ನಾವು ಇದನ್ನು ಕಲಿತೀವಿ.
ಹ್ಮ್ ಹ್ಮ್.
ಸೊ ರಾಮಾಯಣದಲ್ಲಿ ವಾಲ್ಮೀಕಿ ಮುನಿಗಳು ನಾರದರ ಸಿಕ್ಕಿದಾಗ ನಾರದ ಹತ್ರ ಕೇಳ್ತಾರೆ, ನನಗೆ ಈ ಜಗತ್ತೆಲ್ಲ ನೋಡಿ, ಪ್ರಪಂಚ ಎಲ್ಲ ನೋಡಿ ಸುಸ್ತಾಗಿದೆ, ಆದರೆ ನನಗೆ ಒಬ್ಬ ವ್ಯಕ್ತಿ ನೋಡಬೇಕು ಅಂತ ಆಸೆ.
ಹ್ಮ್. ಹ್ಮ್.
ಹೌದಾ, ಯಾವ ವ್ಯಕ್ತಿ? ಅವಾಗ ಹೇಳ್ತಾರೆ, ಕೋನಸ್ಮಿನ್ ಸಾಂಪ್ರದಾಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್. ನನಗೆ ಒಬ್ಬ ವ್ಯಕ್ತಿ ನೋಡಬೇಕು, ಆ ವ್ಯಕ್ತಿ ಗುಣವಂತ ಆಗಿರಬೇಕು ಮತ್ತು ಶಕ್ತಿವಂತ ಆಗಿರಬೇಕು. ಅಂದರೆ ನಿಜವಾದ ಸಕ್ಸಸ್ ನನ್ನ ಪ್ರಕಾರ, this is my definition of success.
hmm hmm ಹ್ಮ್.
ನನ್ನ ಡೆಫಿನೇಷನ್ ಆಫ್ ಸಕ್ಸಸ್ ಏನಂದರೆ, ನಿಜವಾದ ಸಕ್ಸಸ್ಫುಲ್ ಪರ್ಸನ್ ಅಂದರೆ ಯಾರು ಅಂದರೆ, not super star, not a person who has got big money, ದುಡ್ಡು ಮಾಡಿರೋದು, ಆಸ್ತಿ ಬಂಗ್ಲಿರೋ ಅವರಲ್ಲ ನಿಜವಾದ ಸಕ್ಸಸ್ಫುಲ್ ಪರ್ಸನ್. ನಿಜವಾದ ಸಕ್ಸಸ್ಫುಲ್ ಪರ್ಸನ್ ಯಾರು ಅಂದರೆ, ಯಾರು they are good at their character and they are competent at their work. So ಇವೆರಡು ವಿಷಯ, ಗುಣವಾನ್ ಮತ್ತು ಶಕ್ತಿ. ಅಂದರೆ ನೀವು ಮಾಡೋ ಕೆಲಸದಲ್ಲಿ ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಾ, ನೀವು ಯಾವ್ದಾದ್ರು ಕೆಲಸ ಮಾಡಿ, ಆ ಕೆಲಸವನ್ನು ಚೆನ್ನಾಗಿ ಮಾಡ್ತಾ ಇದ್ದೀರಾ, are you expert at it?
ಹ್ಮ್.
Expertise ಇಲ್ಲ ಅಂದರೆ ಕಲ್ತ್ಕೊಳ್ಳಿ. ನಿಮ್ಮ ಸೀನಿಯರ್ಸ್ ಯಾವುದೇ, ನಾವು ಯಾವುದೋ ಒಂದು ಕೆಲಸ ಮಾಡ್ತಿರ್ತಾರೆ, ಅದ್ರಲ್ಲಿ ಸೀನಿಯರ್ಸ್ ಇರ್ತಾರೆ, ಎಷ್ಟೋ ಎಕ್ಸಾಂಪ್ಲರಿ ಜನಗಳಿರ್ತಾರೆ, ಅವ್ರ ಹತ್ರ ಹೋಗಿ ಕೇಳಿ, ಸರ್ ನಾನು ಈ ಕೆಲಸ ಮಾಡ್ತಾ ಇದ್ದೀನಿ, ಈ ಕೆಲಸ ನನಗೆ ಇಲ್ಲಿ ಇದು ಅರ್ಥ ಆಗ್ತಿಲ್ಲ, ದಯವಿಟ್ಟು ಹೇಳ್ಕೊಡ್ತೀರಾ?
ಹೌದು.
ಕರೆಕ್ಟ್ ಅಲ್ವಾ?
ಕರೆಕ್ಟ್.
ಸೊ ಅದನ್ನು ಕೇಳಿ ತಿಳ್ಕೊಂಡು ನಾವು ಎಕ್ಸ್ಪರ್ಟೀಸ್ ಯಾವಾಗ ಬೆಳೆಸ್ಕೊಂತೀವಲ್ಲ, ಅದು ಕಂಪಿಟೆನ್ಸ್.
ಹ್ಮ್.
ಸೊ ಯಾವಾಗ ನಿಮಗೆ ಕಂಪಿಟೆನ್ಸ್ ಇರುತ್ತೆ, you are competent with character, that is success. ಆವಾಗ that means ಅದನ್ನು ಪಡೆಯೋಕ್ಕೆ ಆ ಕ್ಯಾರೆಕ್ಟರ್ ಬೇಕಂದರೆ ನಮಗೆ mind control ಬೇಕು. ಇವಾಗ ನಮ್ಮ ಸ್ಕೂಲು ಕಾಲೇಜಲ್ಲಿ ಏನು ಹೇಳ್ಕೊಡ್ತಾರೆ? ಎಷ್ಟೋ ಸಬ್ಜೆಕ್ಟ್ಸ್ ಹೇಳ್ಕೊಡ್ತಾರೆ, physics, science, maths, arts, commerce ಎಲ್ಲ.
ಹ್ಮ್.
ಯಾವುದಾದ್ರೂ ಒಂದು ಸ್ಕೂಲಲ್ಲಿ ಅಥವಾ ಕಾಲೇಜಲ್ಲಿ ಎಲ್ಲಾದರೂ ಒಂದು ಡಿಪಾರ್ಟ್ಮೆಂಟ್ ನೀವು ನೋಡಿದ್ದೀರಾ ನಿಮ್ಮ ಕೋಪವನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಕೊಟ್ಟಿರೋದು? How to control my anger, you don't get this knowledge.
hmm. ಹ್ಮ್.
ಆಮೇಲೆ ನಾನು ಸ್ಕೂಲ್ ಓದಬೇಕಾದ್ರೆ ಮಾರಲ್ ಸೈನ್ಸ್ ಅಂತ ಒಂದು ಪಾಠ ಇತ್ತು ಅಲ್ವಾ?
ಹೌದು. ಹ್ಮ್.
ಆ ಪಾಠ 5ನೇ ಕ್ಲಾಸಿಗೆ ಸ್ಟಾಪ್ ಮಾಡಿಬಿಟ್ರು. ಅಂದರೆ not required ಅಂತನಾ ಅಥವಾ ನಮಗೆ ಬೇಡ ಅಂತನಾ ಗೊತ್ತಿಲ್ಲ.
ಹ್ಮ್.
ಸೊ ಅದರಿಂದ ಬಟ್ ಅದಕ್ಕೆ ನಾವು ಹೇಳೋದು, ಈ ರಾಮಾಯಣ ಮಹಾಭಾರತ ಏನಿದೆ, ಈ ಎರಡು ಪುಸ್ತಕಗಳು ಮಾತ್ರ ಮಗುವಿಂದನೂ ನಾವು ಮಕ್ಕಳಿಗೆ ಇದರಿಂದ ಹೇಳ್ಕೊಡ್ಬೇಕು.
ಹ್ಮ್.
ಇದರಿಂದ ನಾವು ಧರ್ಮವನ್ನು ಕಲಿತೀವಿ.
ಹೌದು.
ಸೊ ನಮ್ಮ ಲೈಫಲ್ಲಿ ಪುರುಷಾರ್ಥಗಳೇನು, 4 ಪುರುಷಾರ್ಥಗಳು ಅಂದರೆ ಧರ್ಮಾರ್ಥ, ಕಾಮ, ಮೋಕ್ಷ ಅಲ್ವಾ?
ಹ್ಮ್. ಹ್ಮ್.
ಸೊ ನಮಗೆ ಫಸ್ಟು ಧರ್ಮ ಕಲಿಬೇಕು. ಯಾವಾಗ ನಾವು ಧರ್ಮ ಚೆನ್ನಾಗಿ ಕಲಿತೀವಿ, ಆವಾಗ ಕಾಮ ಕೂಡ ನಾವು ಚೆನ್ನಾಗಿ ಮಾಡ್ತೀವಿ. ಕಾಮ ಅಂದ್ರೇನು? ನಮ್ಮ ಲೈಫಲ್ಲಿ ಆಸೆಗಳು, ಎಲ್ಲ ಥರ ಆಸೆಗಳು.
ಆಸೆ. ಹ್ಮ್.
ಸೊ ನಿಮ್ಗೆ ಎಲ್ಲ ಥರ ಇವಾಗ ದುಡ್ಡು ಮಾಡ್ಬೇಕಂತ ಆಸೆ ಇದೆಯಾ? ದುಡ್ಡು ಮಾಡು, ಅದನ್ನು ಧರ್ಮವಾಗಿ ಮಾಡು.
ಹೌದು.
ಧರ್ಮ is the foundation.
Hmm.
ಸೊ ಧರ್ಮ ಫೌಂಡೇಶನ್ ಇರುತ್ತೆ, ಅದರಿಂದ ನೀನು ಕಾಮ, ಅರ್ಥ, ಅರ್ಥ ಅಂದರೆ ದುಡ್ಡು ಕಾಸು, ದುಡ್ಡು ಕಾಸನ್ನು ಸಂಪಾದನೆ ಮಾಡು, ಆದರೆ ಧರ್ಮದಿಂದ ಮಾಡು.
ದುಡ್ಡು. ಹ್ಮ್.
ಆಸೆ ಪಡು, ಎಂಜಾಯ್ ಮಾಡು, ಧರ್ಮದಿಂದ ಎಂಜಾಯ್ ಮಾಡು. ಇದೆಲ್ಲ ಯಾವಾಗ ನಾವು ಧರ್ಮದ ಬೇಸ್ ಇಟ್ಕೊಂಡು ಅರ್ಥ ಕಾಮವನ್ನು ಎಂಜಾಯ್ ಮಾಡ್ತೀವಲ್ಲ, ಆವಾಗ ನಮಗೆ ಮೋಕ್ಷಕ್ಕೆ ಹೋಗುವಂಥ ಆಸೆ ಕೂಡ ಬರುತ್ತೆ, ಮೋಕ್ಷಕ್ಕೆ ಹೋಗೋಕ್ಕೆ ಇಂಟ್ರೆಸ್ಟ್ ಕೂಡ ಉದ್ಭವ ಆಗುತ್ತೆ.
ಹ್ಮ್.
ಇದೆಲ್ಲದಕ್ಕೂ ರೂಟ್ ಕಾಸ್ ಏನಪ್ಪ ಅಂದರೆ mind control.
Mind control. ತುಂಬ ಒಳ್ಳೆ ವ್ಯಾಖ್ಯಾನ ಕೊಟ್ರಿ ಸಕ್ಸಸ್ಗಾಗಿರ್ಬೋದು ಅಥವಾ mind control ಅಂದರೆ ಇದೊಂದು ಈಗಿನ ಜನ್ರೇಷನಲ್ಲಿ ಎಸ್ಪೆಷಲಿ ಒಂದು ಬುದ್ಧಿ ಸ್ಥಿಮಿತ, ಬುದ್ಧಿ ಇರತ್ತೆ, ಬುದ್ಧಿಶಕ್ತಿ ಇರತ್ತೆ, ಎಲ್ಲಾನು ಪ್ರತಿಯೊಂದರಲ್ಲೂ ಪರಿಣಿತಿ ಹೊಂದಿರ್ತಾರೆ. ಬಟ್ ಬುದ್ಧಿ ಸ್ಥಿಮಿತ ಇರಲ್ಲ. ಒಂದು ಅವ್ರ ಬಾಡಿ ಅಥವಾ ಸೋಲ್ ಏನಿರುತ್ತೆ ಅದು ಮೈಂಡೇ ಇನ್ನೊಂದು ಕಡೆ ಹೋಗ್ತಾ ಇರುತ್ತೆ. ಆ್ಯಕ್ಷನ್ಸ್ಗೂ ಮತ್ತು ಅವ್ರ ಥಾಟ್ ಪ್ರೊಸೆಸ್ಗೂ ಒಂದಕ್ಕೊಂದು ಸಂಬಂಧ ಇರಲ್ಲ.
ಹೌದು,
ಸೊ ಈ ಥರದ್ದು ಈ ಒಂದು ಅದ್ಭುತವಾದ ವಿಷಯಗಳನ್ನು ತಿಳಿಸ್ಕೊಟ್ರಿ ಸರ್. ಇವಾಗ ನೀವು ಒಂದು ಪ್ರಸಂಗ ತಗೊಳ್ತೀರಾ, ಕೃಷ್ಣಾರ್ಜುನರ ಪ್ರಸಂಗ ತಗೋತೀರಾ, ಹಾಗಾದರೆ ಆಧ್ಯಾತ್ಮಕ್ಕೂ ಹಾಗೂ ಮೈಂಡ್ಗೂ ಏನಾದರೂ ಸಂಬಂಧ ಇದೆಯಾ?
ಓ ತುಂಬಾ ಸಂಬಂಧ ಇದೆ.
ಹ್ಮ್.
ಸೊ ನೀವು ಆಧ್ಯಾತ್ಮನೇ ಅಂತಲ್ಲ, ಇವನ್ ನಾವು ಈ ಭೌತಿಕ ಜಗತ್ತಲ್ಲಿ, ಲೌಕಿಕ ಪ್ರಪಂಚದಲ್ಲಿ ಲೌಕಿಕ ವಿಷಯಗಳಿಗೂ ಕೂಡ ನಮಗೆ ಮೈಂಡ್ ಬೇಕೇ ಬೇಕು.
ಹ್ಮ್.
What to speak of ಆಧ್ಯಾತ್ಮ. ಸೊ ಆಧ್ಯಾತ್ಮಕ್ಕೆ ಅದಕ್ಕೆ ನಾನು ಹೇಳ್ತಾ ಇದ್ದೆ, ಆರೋಗ್ಯಕ್ಕೂ ಕೂಡ ನಮಗೆ ಮೈಂಡ್ ಬೇಕೇ ಬೇಕು. ನಮ್ಮ ಮನಸ್ಸು ನಮ್ಮ ಕಂಟ್ರೋಲ್ ಇಲ್ಲ ಅಂದರೆ ನಾವೇನು ಮಾಡ್ತೀವಿ, ಏನು ಬೇಡವೋ ಅದನ್ನೇ ತಿಂತೀವಿ.
ಹ್ಮ್.
ಎಸ್ಪೆಷಲಿ ಇವಾಗಿನ ಸಿಚುವೇಶನ್ ಏನಾಗಿದೆ ಅಂದರೆ ತುಂಬ ಜಂಕ್ ಫುಡ್ ಎಲ್ಲ ಕಡೆ ಬಂದಿದೆ.
ಹೌದು.
ನನಗೆ ಒಬ್ಬ ಮಗ ಇದ್ದಾನೆ, is just 8-9 years.
ಹ್ಮ್. Hmm.
So ಅವನು ಒಂದಿನ ಕೇಳ್ತಾ ಇದ್ದೆ, ಹಿಂಗೆ ಏನೋ ಮಾತಾಡ್ತಾ ಇರ್ತೀನಿ, ನಾವು ಸ್ವಲ್ಪ ಫಿಲಾಸಫಿ ಅದು ಇದು ಪ್ರಶ್ನೆಗಳು ಕೇಳ್ತಾ ಇರ್ತೀನಿ.
ಹ್ಮ್. ಹ್ಮ್. ಹ್ಮ್.
ಅವನು ಕೇಳಿದೆ, ಅಭಾಯ್ ನಿನಗೆ ದೇವ್ರ ಪ್ರತ್ಯಕ್ಷ ಆಗಿ ನಿಂಗೆ ಏನಾರು ಒಂದು ವರ ಕೊಡ್ತೀನಿ ಅಂತ ಕೇಳಿದ್ರೆ ಏನಂತ ಕೇಳ್ತೀಯಾ ಅಂತ ಕೇಳಿದೆ.
ಹ್ಮ್.
ಎಸ್ಪೆಷಲಿ ಬೆಂಗಳೂರಲ್ಲಿ ನೀವು ಯಾರಿಗೆ ಕೇಳಿದ್ರು ಏನು ಹೇಳ್ತಾರೆ, ಒಂದು 3 BHK ಅಂತ ಕೇಳ್ತಾರೆ.
<laughs>
ಈ ಮಗು ಚಿಕ್ಕ ಮಗು ಅಲ್ವಾ, ಇವನು ಚಿಕ್ಕ ಹುಡುಗ, ಇವನ ಲೈಫಲ್ಲಿ ಏನು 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 ತಿಳ್ಕೊಂಡಿರ್ಬೋದು ಇವನು ಅಂತ ನನಗೆ ಆಸಕ್ತಿ ಇತ್ತು.
ಹೌದು. ಹ್ಮ್. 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 ಹ್ಮ್.
ನೀವು ಕೆಲವು ಟೈಮಲ್ಲಿ ಇದನ್ನು ಐಸ್ ಬ್ರೇಕರ್ಸ್ ಅಂತಾರೆ.
ಹ್ಮ್.
ಇವಾಗ ನಾನು ನಿಮ್ಮ ಬಗ್ಗೆ ತಿಳ್ಕೊಬೇಕಂದ್ರೆ ನಾನು ನಿಮ್ಮ ಹತ್ರ ಎಲ್ಲ ವಿಷಯನ ಕೆದ್ಕೋದು ಬೇಡ, ಈ ಥರ ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಿದಾಗ ನಿಮ್ಮ ಉತ್ತರ ಬರುತ್ತಲ್ಲ, ಅವಾಗ ನಾನು entire personality I can understand.
ಹೌದು. Analyse ಮಾಡ್ಬೋದು.
ಹಾಂ, ಸೊ ನನ್ನ ಮಗ 8 ಇಯರ್ಸ್ ಮಗನಿಗೆ ಈ ಥರ ಕೇಳಿದೆ, ನಿಂಗೆ ದೇವ್ರ ಪ್ರತ್ಯಕ್ಷ ಆದರೆ ಏನು ಕೇಳ್ಕೊತೀಯ ಅಂತ. Can you imagine what ಏನ್ಗೆ ಕೇಳ್ದ ಅಂತ?
ಚಾಕ್ಲೇಟ್ಸ್.
ಅಲ್ಲ, ಅವನೇನು ಹೇಳ್ದ ಅಂದರೆ, ದೇವ್ರ ಪ್ರತ್ಯಕ್ಷ ಆದರೆ, ಓ ದೇವ್ರೇ, ಇಡೀ ಪ್ರಪಂಚದಲ್ಲಿರೋ ಎಲ್ಲ ಒಳ್ಳೆ ಫುಡ್ನ ಜಂಕ್ ಫುಡ್ ಮಾಡಿಬಿಡು, ಎಲ್ಲ ಜಂಕ್ ಫುಡ್ನ ಒಳ್ಳೆ ಫುಡ್ ಮಾಡಿಬಿಡು, ಅವಾಗ ಅಪ್ಪ ಅಮ್ಮ ನಾನು ಜಂಕ್ ಫುಡ್ ತಿಂದರೆ ಏನು ಬೈಯೋದಿಲ್ಲ.
ಹ್ಮ್. ಹ್ಮ್. ಹಾಂ. <laughs> <laughs> Okay. How cute. <laughs>
So ಹೆಂಗಾಗಿದೆ ಅಂದರೆ, ನಮಗೆ ಒಳ್ಳೆಯ ಆಹಾರದ ಮೇಲೆ ಒಲವೇ ಕಡಿಮೆ ಆಗ್ತಾ ಇದೆ. ಯಾಕಂದರೆ ಎಷ್ಟೋ ಪಿಜ್ಜಾ, ಬರ್ಗರ್ಸು ಅದು ಇದು ಎಲ್ಲ ಬಂದ್ಬಿಟ್ಟು ಮನುಷ್ಯನ ಮನಸ್ಸನ್ನು ಎಲ್ಲೋ ಎಳ್ಕೊಂಡು ಹೋಗ್ತಾ ಇದೆ.
ಹ್ಮ್.
ಸೊ ಅದರಿಂದ ಡೆಫಿನೆಟ್ಲಿ ನೀವು ಕೇಳಿರೋ ಪ್ರಶ್ನೆಗೆ ಮನಸ್ಸಿಗೂ ಮತ್ತು ಆಧ್ಯಾತ್ಮಕ್ಕೂ ತುಂಬ ಕನೆಕ್ಷನ್ ಇದ್ದೇ ಇದೆ.
ಹ್ಮ್.
ಸೊ ಆಧ್ಯಾತ್ಮ ಮಾಡಬೇಕಂದ್ರೆ ಬೇಸಿಕ್ ಫಸ್ಟ್ ಲೆವೆಲ್, ಇವಾಗ ಒಂದು ನಾವು ಆಧ್ಯಾತ್ಮದ ವಿಷಯ ಬಗ್ಗೆ ಮಾತಾಡ್ಬೇಕಂದ್ರೆ ಅಷ್ಟಾಂಗ ಯೋಗ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಹ್ಮ್. ಹ್ಮ್.
ಆ ಅಷ್ಟಾಂಗ ಯೋಗ ಅಂದರೆ ನಾವು ಜನರಲ್ ಯೋಗ ಅಂದರೆ ಏನು ಅಂದ್ಕೊಂಡಿದ್ದೀವಿ, ಆಸನಗಳು ಮಾಡೋದು ಅಂತ.
ಆಸನಗಳು ಮಾಡೋದು. ಹಾಂ.
But that is not yoga.
That is one of the part of Ashtanga yoga.
ಹ್ಮ್ ಹ್ಮ್ ಹ್ಮ್
ಬರೀ ಆಸನ ಏನೇನಿದೆ ಗೊತ್ತಾ ಯೋಗದ, ಅಷ್ಟಾಂಗ ಯೋಗದಲ್ಲಿ? ಯಮ, ನಿಯಮ, ಆಸನ, ಪ್ರಾಣಾಯಾಮ.
ಹ್ಮ್ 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 ಹ್ಮ್
ಆಸನ is one part ಅಷ್ಟೇ. ಆಮೇಲೆ ಧ್ಯಾನ, ಧಾರಣ, ಸಮಾಧಿ, ಇದೆಲ್ಲ ಅಷ್ಟಾಂಗ 8 ಅಂಗಗಳು.
ಹ್ಮ್ ಹ್ಮ್
ಅದರಲ್ಲಿ ಆಸನ ಒಂದು Part ಅಷ್ಟೇ. ಅದಕ್ಕಿಂತ ಮುಂಚೆ is two important things, ಯಮ, ನಿಯಮ.
ಹ್ಮ್
ಯಮ ನಿಯಮ ಅಂದ್ರೆ ಏನು ಗೊತ್ತಾ? ಯಮ ಅಂದರೆ ಯಮರಾಜ ಅಲ್ಲ, ಯಮ ನಿಯಮ ಅಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್.
ಹ್ಮ್ ಹ್ಮ್.
ಸೊ ನೀವು basic rules and regulations follow ಮಾಡಲಿಲ್ಲ ಅಂದರೆ ನಾವು ಜೀವನದಲ್ಲಿ ಏನು ಪಡೆಯೋಕ್ಕಾಗೋದಿಲ್ಲ.
ಹೌದು.
ಎಸ್ಪೆಷಲಿ ನಾವು ಅಧ್ಯಾತ್ಮ ವಿಚಾರ ಮಾತಾಡಬೇಕಾದ್ರೆ ಎಷ್ಟೋ ಜನಕ್ಕೆ ಆಧ್ಯಾತ್ಮದ ಬಗ್ಗೆ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತಾರೆ. ಯಾಕಂದರೆ ನೀವು ಆಧ್ಯಾತ್ಮಕ್ಕೆ ಬಂದರೆ ಎಷ್ಟೋ ರೂಲ್ಸ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು ಅಂತ ಅನ್ಕೊಂತಾರೆ, ಕರೆಕ್ಟ್ ಅಲ್ವಾ?
ಹ್ಮ್. ಹೌದು ಹೌದು.
ಆದರೆ ನನ್ನ ಪಾಯಿಂಟ್ ಏನು ಗೊತ್ತಾ, ನಿಮ್ಮ ಲೈಫಲ್ಲಿ ರೂಲ್ಸ್ ಇಲ್ಲ ಅಂದರೆ ನಿಮ್ಮ ಲೈಫಲ್ಲಿ ಬದುಕಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್.
ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ ಲೈಫಲ್ಲಿ ಬದುಕೋಕ್ಕಾಗೋದಿಲ್ಲ.
ಎಕ್ಸಾಕ್ಟ್ಲಿ. ಹೌದು.
ಈಗ ಫಾರ್ ಎಕ್ಸಾಂಪಲ್, ನೀವು ಇಲ್ಲಿಂದ ಮನೆಗೆ ಹೋಗಬೇಕು, ಗಾಡಿ ಓಡಿಸ್ತಾ ಇರ್ತೀರಾ.
ಹ್ಮ್
ಗಾಡಿ ಓಡಿಸ್ಬೇಕಾದ್ರೆ ಅಲ್ಲಿ ರೆಡ್ ಸಿಗ್ನಲ್, ಗ್ರೀನ್ ಸಿಗ್ನಲ್ ಎಲ್ಲ ಬರುತ್ತೆ. ಸೊ ಅಲ್ಲಿ ಆ ಸಿಗ್ನಲ್ಲೇ ಇಲ್ಲ, ಅದು ರೂಲ್ಸ್ ತಾನೇ.
ಹ್ಮ್.
ಸೊ ಆ ರೂಲ್ಸ್ ಇಲ್ಲ ಅಂದರೆ ನೀವು ನಿಮ್ಮ ಮನೆಗೆ ಹೋಗಿ ಸೇರ್ಕೊಳ್ಳೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಅದೇ ರೀತಿ ನೀವು ಯಾವುದೇ ಒಂದು ಆಟ ತಗೊಳ್ಳಿ, ಯಾವುದೇ ಒಂದು ಗೇಮ್ನ ನೀವು ಎಂಜಾಯ್ ಮಾಡಬೇಕಂದ್ರೆ ರೂಲ್ಸ್ ಇರಬೇಕು.
ಹಾ. ಹ್ಮ್
ಇವಾಗ ಕ್ರಿಕೆಟ್ ಅಂದರೆ ಅಲ್ಲಿ ಒಂದು 10 ಓವರ್ಸ್, 5 ಓವರ್ಸ್ ಆಡೋಕ್ಕಿಂತ ಮುಂಚೆ ರೂಲ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಆ ರೂಲ್ಸಲ್ಲಿ ಒಂದು ಓವರ್ಗೆ 6 ಬಾಲ್ಸ್ ಇರಬೇಕು, ಇಷ್ಟು ಜನ ಆಡಬೇಕು. ಯಾವ್ದು ಚೆಸ್ ತೊಗೊಂಡ್ರೆ ಅದಕ್ಕೆ ಎಷ್ಟೋ ರೂಲ್ಸ್ ಇದೆ. ಸೊ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲ ಅಂದರೆ ನಮ್ಮ ಜೀವನದಲ್ಲಿ ನಾವು ಆ್ಯಕ್ಚುಲಿ ಬದುಕೋದೇ ಕಷ್ಟ. ಆದರೆ ಜನಗಳ ಇದೆಲ್ಲ ಏನಕ್ಕೆ ಪ್ರಾಬ್ಲಮ್ ಆಗಿದೆ ಅಂದರೆ, ನಿಜವಾದ ವಿಸ್ಡಮ್ ಏನಿದೆ, spiritual wisdom, it is not. ನಿಜವಾದ ಆತ್ಮಜ್ಞಾನ ತಿಳ್ಕೊಂಡ್ರೆ ನೀವು ಹೋಗು ಸನ್ಯಾಸಿ ಆಗೋದಿಲ್ಲ.
ಹ್ಮ್
ಎಷ್ಟೊಂದು ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಆಧ್ಯಾತ್ಮ ನಾನು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ನಾನು ಎಲ್ಲ ಬಿಟ್ಟು ಹೋಗಬೇಕು ಅಂತ. That is not spirituality. So ನಿಜವಾದ ಸ್ಪಿರಿಚುಯಾಲಿಟಿ ಅಂದರೆ it is very very practical.
ಹ್ಮ್
ಆದರೆ ಪ್ರಾಬ್ಲಮ್ ಎಲ್ಲಿ ಬಂದಿದೆ ಅಂದರೆ, ನಮಗೆ ಈ ಒಂದು ವಿಸ್ಡಮು ನಮ್ಮ ಆ್ಯನ್ಸಿಸ್ಟರ್ಸ್, ನಮ್ಮ ತಂದೆ ತಾಯಿ, ಅವ್ರ ತಂದೆ ತಾಯಿಗಳಿಂದ ಅದು ನಮಗೆ ಪಾಸ್ ಆನ್ ಆಗಿಲ್ಲ ಕರೆಕ್ಟಾಗಿ.
ಹ್ಮ್ ಹ್ಮ್ ಹ್ಮ್
ಸಿಂಪಲ್ ಉದಾಹರಣೆ ಕೊಡ್ತೀನಿ. ನಾನು ಚಿಕ್ಕವನಾಗಿರ್ಬೇಕಾದ್ರೆ ನಮ್ಮ ತಾಯಿ ಪ್ರತಿ ಟೈಮ್ ನಮ್ಮ ಫ್ಯಾಮಿಲಿ, ನಮ್ಮ ತಾಯಿ ಕಡೆ ಎಲ್ಲರೂ ಪೂಜಾರಿಗಳು, ಪೂಜೆ ಮಾಡೋರು, ಅರ್ಚಕರು ದೇವಸ್ಥಾನದಲ್ಲಿ.
ಹ್ಮ್ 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 ಹ್ಮ್.
ನಮ್ಮ ಮನೆ ಹತ್ರನೇ ಒಂದು ಗಣಪತಿ ಟೆಂಪಲ್ ಇತ್ತು.
ಓಕೆ.
ಸೊ ನಮ್ಮ ತಾಯಿ ಪ್ರತಿ ಸಂಕಷ್ಟಾರ ಚತುರ್ಥಿಗೆ ಬರಲೇಬೇಕು.
ಹ್ಮ್ ಹ್ಮ್
ನನಗೆ ಇಂಟ್ರೆಸ್ಟ್ ಇಲ್ಲ, ದೇವ್ರು it's okay, ದೇವ್ರು ನಮಸ್ಕಾರ ಮಾಡ್ತೀವಿ ಅಷ್ಟು ಓಕೆ, ಬಟ್ ಯಾವಾಗಲೂ ದೇವಸ್ಥಾನಕ್ಕೆ ಹೋಗೋದಾಗಲಿ ಅದೆಲ್ಲ ನಂಗೆ ಇಂಟ್ರೆಸ್ಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮ ತಂದೆ ನಮ್ಮ ತಾಯಿ ಇಲ್ಲ, ನೀನು ಬರಲೇಬೇಕು, ಆ್ಯಕ್ಚುಲಿ ಲೇಟ್ ಆದರೂ ಮಹಾಮಂಗಳಾರತಿ ಟೈಮಲ್ಲಂತೂ ಇರಲೇಬೇಕು.
ಹ್ಮ್
ಆಮೇಲೆ ಪ್ರಸಾದ, ಜನರಲ್ ನಾವು ಪ್ರಸಾದ ಟೈಮ್ಗೆ ಹೋಗ್ತಾ ಇದ್ವಿ.
<laughs>
ಸೊ ಇಲ್ಲಿ ಈ ಥರ ಕಂಡೀಷನ್ಸ್ ಇತ್ತು.
ಹ್ಮ್
ಸೊ ನಾನು ನಮ್ಮ ತಾಯಿಗೆ ತುಂಬ ಒಂದ್ಸಲ ಇರಿಟೇಟ್ ಆಯಿತು. ನಮ್ಮ ತಾಯಿ ಕೇಳಿದೆ, ಅಮ್ಮ ನೀ ಇಷ್ಟೆಲ್ಲ ಮಾತಾಡ್ತಾ ಇದೀಯಾ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಇದಕ್ಕೆ ಉತ್ತರ ಕೊಡು.
ಹ್ಮ್ ಹ್ಮ್
ನಾನು ಬರೀ ಸಂಕಷ್ಟಾರ ಚತುರ್ಥಿ ಅಲ್ಲ, ಪ್ರತಿದಿನ ನಾನು ಗಣಪತಿ ಟೆಂಪಲ್ಗೆ ಹೋಗ್ತೀನಿ ಅಂತ.
ಹ್ಮ್
ಸರಿ, ಏನಪ್ಪ ನಿನ್ನ ಪ್ರಶ್ನೆ? ನಾನು ಕೇಳಿದೆ, ನಿಮ್ಮ ಆರ್ತಿಗೆ ಬಾ, ಮಹಾಮಂಗಳಾರತಿಗೆ ಬಾ ಅಂತಾರೆ. ಆರತಿ ಏನಕ್ಕೆ ಮಾಡಬೇಕು ಅಂತ ನನ್ನ ಪ್ರಶ್ನೆ.
ಹ್ಮ್
ನಮ್ಮ ತಾಯಿ ಉತ್ತರ ಕೊಟ್ಟರು. ಆ ಉತ್ತರ ಕೇಳಿ ನನ್ನ ಲೈಫಲ್ಲಿ ಇನ್ಯಾವತ್ತೂ ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ಅನ್ನಿಸ್ತು. You want to know what is answer?
Yes, I am curious.
ನಮ್ಮ ತಾಯಿ ಹೇಳಿದ್ರು, ಏನು ಪ್ರಶ್ನೆ, ಆರತಿ ಏನಕ್ಕೆ ಮಾಡಬೇಕು, ಫಸ್ಟ್ ಅದನ್ನು ಎಕ್ಸ್ಪ್ಲೈನ್ ಮಾಡು, ನಾನು ದೇವಸ್ಥಾನಕ್ಕೆ ಬರ್ತೀನಿ.
ಹಾಂ,
ಅದಕ್ಕೆ ನಮ್ಮ ತಾಯಿ ಹೇಳಿದ್ರು, ದೊಡ್ಡವ್ರಿಗೆ ಈ ಥರ ಪ್ರಶ್ನೆ ಕೇಳ್ತಾರಾ ರಾಸ್ಕಲ್ ಅಂದರು. ಸೊ ಈ ಥರ ಉತ್ತರ ಸಿಕ್ಕಿದ್ರೆ, especially youth, little intellectuals, so ಇಂಟೆಲೆಕ್ಚುಯಲ್ಸ್ಗೆ ಈ ಥರ ಉತ್ತರ ಸಿಕ್ಕಿದ್ರೆ ಯಾರಿಗೂ ಇಂಟ್ರೆಸ್ಟೇ ಬರೋದಿಲ್ಲ.
ಹೌದು. ಹ್ಮ್
ಅದಕ್ಕೆ ಇವಾಗ ಆರತಿ ಅಂದರೆ ಅದಕ್ಕೆ such a big science it is.
Hmm hmm
So ಇದನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಸೊ ಅದರಿಂದ ಅದು ಅರ್ಥ ಆಗಲಿಲ್ಲ ಅಂದರೆ ನಮಗೆ ಇಂಟ್ರೆಸ್ಟ್ ಆಸಕ್ತಿ ಬರಲ್ಲ. ಸೊ ಈ ಆಸಕ್ತಿ, ಆಧ್ಯಾತ್ಮದ ವಿಚಾರದ ಬಗ್ಗೆ ಆಸಕ್ತಿ ಆಗಲಿ, ಜ್ಞಾನ ಆಗಲಿ, ನಾಲೆಡ್ಜ್, ವಿಸ್ಡಮ್ ಏನಿದೆ, ಇದು ನಮಗೆ ಕರೆಕ್ಟಾಗಿ ಸಿಗ್ತಿಲ್ಲ.
ಹೌದು.
ಸೊ ಅದರಿಂದ ಆಧ್ಯಾತ್ಮದ ಬಗ್ಗೆ ಒಲವು ಜನಗಳಲ್ಲಿ ಸಾಮಾನ್ಯವಾಗಿ ಕಡಿಮೆ ಆಗ್ತಾ ಹೋಗ್ತಾ ಇದೆ.
ಹ್ಮ್ ಹ್ಮ್ ನಿಜ.
ಸೊ ಆದರೆ ಇದೆಲ್ಲದಕ್ಕೂ ರೂಟ್ ಕಾಸ್ ಡೆಫಿನೆಟ್ಲಿ ಮೈಂಡ್.
ಹ್ಮ್
ಅದಕ್ಕೆ ಮೈಂಡ್ ಫಸ್ಟು ಯಮ ನಿಯಮ, rules and regulations.
hmm hmm Hmm
First rules and regulations ನೀವು ಫಾಲೋ ಮಾಡಿ, ಮೈಂಡ್ನ ಚೆನ್ನಾಗಿಟ್ಕೊಳ್ಳಿ. ಅದೇ ನಾನು ಹೇಳ್ದಾಗೆ ಮೈಂಡು ನಮ್ಮ ಸೆನ್ಸಸ್ನ ಕಂಟ್ರೋಲ್ ಮಾಡುತ್ತೆ.
ಹ್ಮ್.
ಸೊ ಸೆನ್ಸಸ್ನ ಕಂಟ್ರೋಲ್ ಮಾಡಿದಾಗ ಅವಾಗೇನಾಗುತ್ತೆ, ನಮ್ಮ ಕಣ್ಣು, ಮೂಗು, ಬಾಯಿ ಎಲ್ಲ ಜ್ಞಾನೇಂದ್ರಿಯಗಳೆಲ್ಲ ಕಂಟ್ರೋಲ್ಡ್ ಆಗಿರುತ್ತೆ. ಇಲ್ಲಾಂದರೆ ಐದು ಕುದುರೆಗಳು ಐದು ದಿಕ್ಕಲ್ಲಿ ಹೋಗ್ದಂಗೆ ಎಲ್ಲ ಸೆನ್ಸಸ್ ಐದು ದಿಕ್ಕಲ್ಲಿ ಹೋಗುತ್ತೆ. ಅವಾಗ mind control ಆಗೋದಿಲ್ಲ. ಸೊ mind control ಆಗಿಲ್ಲ ಅಂದರೆ ನಮ್ಮ ಜೀವನದಲ್ಲಿ ನಾವು ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಇದು ಮೈಂಡ್ ಮತ್ತು ಆಧ್ಯಾತ್ಮದ ಬಗ್ಗೆ ಇರೋ ಕನೆಕ್ಷನ್.
ಸರ್, ಮೈಂಡ್ ಬಗ್ಗೆ, ಮೈಂಡ್ ಮೆಕ್ಯಾನಿಸಮ್ ಬಗ್ಗೆ, mind control ಬಗ್ಗೆ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡಿದ್ದೀರಾ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳನ್ನ ಮಾತಾಡೋದಿದೆ ನಿಮ್ಮ ಜೊತೆ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ.
Thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮದ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.